ಇವತ್ತಿನ ವಿಡಿಯೋದಲ್ಲಿ ನಾನು ಗರ್ಬೂಜದ ಹಣ್ಣಿನಿಂದ ಐಸ್ ಕ್ಯಾಂಡಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ತುಂಬ ಸಿಂಪಲ್ಲಾಗಿ ಮನೆಯಲ್ಲೇ ಮಾಡ್ಕೊಳ್ಬೋದು. ಅದಕ್ಕೆ ಏನೇನು ಬೇಕು ಅಂತ ಹೇಳ್ತೀನಿ. ಗರ್ಬೂಜದ ಹಣ್ಣು, ಹಾಲು, ಕಸ್ಟರ್ಡ್ ಪೌಡರು ಮತ್ತು ಸಕ್ಕರೆ. ಕಸ್ಟರ್ಡ್ ಪೌಡರು ಬೇಡ ಅನ್ನೋರು ಕಾರ್ನ್ಫ್ಲೋರನ್ನು ಉಪಯೋಗಿಸ್ಬೋದು. ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಹಣ್ಣು ಹೆಚ್ಚಿ ಅದರೊಳಗಿರೋ ತಿರುಳೆಲ್ಲ ತೆಕ್ಕೊಳ್ತೀನಿ, ಬೀಜ ಬೇಡ ಅಂತ. ಹಣ್ಣನ್ನು ಪೀಸ್ ಮಾಡಿ ಹಾಲಿಗೆ ಹಾಕ್ಕೊಂಡು ಮಿಕ್ಸಿ ಮಾಡಬೇಕು. ಹಣ್ಣನ್ನೆಲ್ಲ ತೆಗೆದು ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಈಗ ಒಂದು ಎರಡು ಸ್ಪೂನಷ್ಟು ಕಸ್ಟರ್ಡ್ ಪೌಡ್ರ್ ಇದೆ, ಅದಕ್ಕೆ ಒಂದು ಎರಡು ಸ್ಪೂನಷ್ಟು ಹಾಲು ಹಾಕಿಬಿಟ್ಟು ಕರಸ್ಕೊಳ್ತೀನಿ. ಸ್ವಲ್ಪ ಬೇಕಾಗುತ್ತೆ. ಕಸ್ಟರ್ಡ್ ಪೌಡರ್ನ ಚೆನ್ನಾಗಿ ಹಾಲಲ್ಲಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದನ್ನು ಬಿಸಿ ಮಾಡಬೇಕು, ತೋರಿಸ್ತೀನಿ ಹೇಗೆ ಅಂತ. ಒಲೆ ಮೇಲೆ ಒಂದು ಪಾತ್ರೆ ಇಟ್ಟು ಒಂದು ಅರ್ಧ ಲೋಟ ನೀರು ಹಾಕ್ಕೊಂಡಿದ್ದೀನಿ. ಆ ನೀರಿಗೆ ಈ ಕಸ್ಟರ್ಡ್ ಪೌಡ್ರನ್ನು ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಹಾಲಲ್ಲಿ ಕರಗಿಸಿದ್ನಲ್ಲ ಅದನ್ನು. ಒಂದೆರಡು ಸೆಕೆಂಡ್ ಹೀಗೆ ಮುಚ್ಚೋದ್ರೊಳಗೆ ಅದು ಗಟ್ಟಿ ಆಗಿಬಿಡುತ್ತೆ. ಆವಾಗ ಸ್ಟವ್ ಆಫ್ ಮಾಡ್ಬೋದು. ಗಟ್ಟಿ ಆಗ್ತಾಯಿದೆ. ಈಗ ಸ್ಟವ್ ಆಫ್ ಮಾಡ್ತೀನಿ. ಇರುವ ಬಿಸಿಯಲ್ಲೇ ಉಳಿದಿದ್ದು ಗಟ್ಟಿ ಆಗುತ್ತೆ. ಇಷ್ಟಾದರೆ ಸಾಕು. ನೋಡಿ, ಗಟ್ಟಿಯಾಗಿರೋದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತೀನಿ.
ಇದಕ್ಕೆ ಈಗ ಹಾಲು ಹಾಕ್ಕೊಳ್ತೀನಿ ಒಂದು ಎರಡು ಲೋಟದಷ್ಟು. ಮತ್ತು ಬೇಕಾದಷ್ಟು ಸೇರಿಸ್ಕೊಳ್ಬೋದು. ಇದು ರುಬ್ಬಲಿಕ್ಕೆ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಸಕ್ಕರೆ ಹಾಕ್ಕೊಳ್ತೀನಿ, ರುಚಿಗೆ ತಕ್ಕಷ್ಟು ಹಾಕ್ಕೊಳ್ಬೋದು. ನಾನೊಂದು ನಾಲ್ಕು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಇದನ್ನೀಗ ರುಬ್ಬಿ ತರ್ತೀನಿ. ನೈಸಾಗಿ ರುಬ್ಬಬೇಕು, ಹಣ್ಣು ಪೀಸ್ ಪೀಸ್ ಇರಬಾರ್ದು, ಹಾಗೆ ರುಬ್ಬಬೇಕು. ರುಬ್ಬಿದ್ದಾಗಿದೆ, ಪಾತ್ರೆಗೆ ಹಾಕ್ಕೊಳ್ತೀನಿ. ಇದನ್ನೀಗ ಒಂದೊಂದೇ ಮೌಲ್ಡಿಗೆ ಹಾಕ್ಕೊಳ್ತೀನಿ. ಮೌಲ್ಡ್ ಇಲ್ಲದವರು ಲೋಟದಲ್ಲೂ ಹಾಕಿ ಒಂದು ಸ್ವಲ್ಪ ಒಂದು ಎರಡು ಗಂಟೆ ಫ್ರೀಝರಲ್ಲಿ ಇಟ್ಟ ಮೇಲೆ ಮತ್ತೆ ಐಸ್ ಕ್ರೀಮ್ ಕಡ್ಡಿ ಹಾಕಿ ಇಟ್ಟರೆ ಆಗುತ್ತೆ, ಅದರಲ್ಲೂ ಮಾಡೋಕ್ಕಾಗುತ್ತೆ. ಮುಕ್ಕಾಲು ಮುಕ್ಕಾಲು ಹಾಕ್ಕೊಳ್ತೀನಿ. ಈ ಬೇಸಿಗೆಗೆ ಅಂಗಡಿಯಲ್ಲಿ ತಗೊ ತಗೊಳ್ಳೋ ಬದಲು ಮನೆಯಲ್ಲೇ ಮಾಡಲಿಕ್ಕೆ ಹೀಗೆ ಕಲ್ತ್ಕೊಂಡ್ರೆ ಆರಾಮಾಗಿ ಮಾಡ್ಕೊಬೋದು. ರುಚಿಯಾಗಿಯೂ ಇರುತ್ತೆ, ಶುಚಿಯಾಗಿಯೂ ಇರುತ್ತೆ. ಇದೇ ಥರ ಬೇರೆ ಬೇರೆ ಹಣ್ಣುಗಳಲ್ಲೂ ಮಾಡ್ಕೊಬೋದು. ಇದನ್ನು ಫ್ರೀಝರಲ್ಲೊಂದು ನಾಲ್ಕು ಗಂಟೆ ಕಾಲ ಇಟ್ಟರೆ ಐಸ್ ಕ್ಯಾಂಡಿ ರೆಡಿ ಆಗುತ್ತೆ. ಫ್ರೀಝರಲ್ಲಿಟ್ಟು ತೋರಿಸ್ತೀನಿ. ಉಳಿದಿರೋದಕ್ಕೆ ಹಾಲು ಸ್ವಲ್ಪ ಸೇರಿಸ್ಬಿಟ್ಟು ಮಿಲ್ಕ್ ಶೇಕ್ ಥರ ಕುಡಿಯಬಹುದು, ಅದು ತುಂಬ ಚೆನ್ನಾಗಿರುತ್ತೆ. ಪರಿಮಳಕ್ಕೆ ಒಂದೆರಡು ಏಲಕ್ಕಿ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಾಗುತ್ತೆ. ಐದು ಗಂಟೆ ಆಯಿತು, ತೆಗೆದು ನೋಡುವ. ಟ್ಯಾಪ್ ವಾಟ್ರಲ್ಲಿ ಸ್ವಲ್ಪ ಹೊತ್ತು ಹಿಂಗೆ ಮುಳುಗಿಸಿಟ್ಟು ನಿಧಾನವಾಗಿ ತೆಗೆದ್ರೆ ಬರುತ್ತೆ. ಐಸ್ ಕ್ಯಾಂಡಿ ರೆಡಿಯಾಗಿದೆ.
ಹಾಗೆ ಎಲ್ಲವನ್ನು ನೀರಲ್ಲಿಟ್ಟು ತೆಗಿಬೇಕು, ಆಗುತ್ತೆ ಕರೆಕ್ಟಾಗಿ. ನಾನೊಂದು ತೋರಿಸೋಣ ನಿಮಗೆ ಅಂಥೇಳಿ ಲೋಟಕ್ಕೂ ಹಾಕಿದ್ದೆ. ಅದನ್ನು ಹಾಗೆ ಸ್ವಲ್ಪ ಹೊತ್ತು ನಾರ್ಮಲ್ ನೀರಲ್ಲಿಟ್ಟು ಹೀಗೆ ತೆಗೆದ್ರೆ ಆಗಿರುತ್ತೆ ಐಸ್ ಕ್ಯಾಂಡಿ. ಮಿಲ್ಕ್ ಶೇಕು ಮಾಡಿದ್ದೀನಿ. ಅದಕ್ಕೆ ಬಾದಾಮಿ ಮತ್ತು ಗೇರು ಬೀಜನ ಹಾಕ್ಕೊಳ್ತಾ ಇದ್ದೀನಿ. ಇದು ಅಷ್ಟೇ ಕುಡಿಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಬಿಸಿಲಲ್ಲಿ ತಂಪಾಗಿ ಏನಾದ್ರು ಬೇಕು ಅನಿಸಿದಾಗ ಈ ಥರ ಮಾಡಿ ಕುಡಿಬೋದು. ನಾನು ತುಂಬ ಸುಲಭವಾಗಿ ಐಸ್ ಕ್ಯಾಂಡಿ ಮಾಡೋದನ್ನು ಮತ್ತು ಮಿಲ್ಕ್ ಶೇಕನ್ನು ಮಾಡೋದು ಹೇಗೆ ಅಂತ ತೋರಿಸ್ಕೊಟ್ಟಿದ್ದೇನೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಾಮೆಂಟ್ ಹಾಕಿ. Thank you.